ನಾನು ಡಂಕ ನಾಡದವ, ಬೆಟಗೇರಿ ಊರವ, ದೈಗೊಂಡ ಗೌಡ ಬಂದಿರುತ್ತೇನೆ. ನಾನು ಬಂದ ಕಾರಣವೇನೆಂದರೆ ನನ್ನ ಅಷ್ಟ ಐಶ್ವರ್ಯವೆಲ್ಲ ದೇವರ ಮಾಯೆಯಿಂದ ಕಳೆದುಕೊಂಡಿರುತ್ತೇನೆ. ಆದ ಕಾರಣ ಇಲ್ಲಿರುವ ಕರೆ ದೇವರು ಬೇಡಿದ್ದವರಿಗೆ ಬೇಡಿದ್ದನ್ನು ಕೊಡುವ ದೇವರೆಂದು ಮರ್ತ್ಯ ಲೋಕದಲ್ಲಿ ಕೀರ್ತಿ ಸಾರುತ್ತಿದೆ. ಆದ ಕಾರಣ ನಾನಾದರೂ ನಿಮ್ಮಲ್ಲಿಗೆ ನಂಬಿಕೆ ಇಟ್ಟು ಬಂದಿದ್ದೇನೆ ತಂದೆ, ನಂಬಿಕೆ ಇಟ್ಟು ಬಂದಿದ್ದೇನೆ.
ಆಗಲಿ ಗೌಡರೇ, ನಾನಾದರೂ ಶ್ರೀ ಗುರು ಕರಿಸಿದ್ದೇಶ್ವರನ ಅಪ್ಪಣೆ ಕೇಳಿ ಬರುತ್ತೇನೆ. ತಾವು ಸ್ವಲ್ಪ ಹೊತ್ತು ತಡೆಯಿರಿ.
ಆಗಲ್ರಿಪ್ಪ.
ಯಪ್ಪ ಗುರುದೇವ, ಡಂಕನಾಡದ ಬೆಟ್ಟಗೇರಿ ಗ್ರಾಮದ ದೈಗೊಂಡ ಗೌಡನೆಂಬುವನು ಬಂದು ಒಂಟಗಾಲಿನ ಮೇಲೆ ನಿಂತು 3 ದಿನಗಳಾದು ತಂದೆ, 3 ದಿನಗಳಾದು. ಆತನು ಅಷ್ಟ ಐಶ್ವರ್ಯ ಸಿರಿಯ ಸಂಪತ್ತು ಕಳೆದುಕೊಂಡು ಕಣ್ಣೀರು ಸುರಿಸುತ್ತಾ ಮಠದ ಮುಂದೆ ಬಂದು ನಿಂತಿದ್ದಾನೆ. ಆ ಡಂಕನಾಡ ದೈಗೊಂಡ ಗೌಡನಿಗೆ ವಿಧಿ ಕಾಡುವ ಕಾಲಕ್ಕೆ ವಿಪರೀತ ಬುದ್ಧಿ ಎಂಬಂತೆ ವಿಧಿಮಾಯಿ ಬಂದು ಮನೆಯೊಳಗ ಸೇರ್ಯಾಳಂತ. ಮನೆಯೊಳಗಿರುವ ಭಾಗ್ಯದ ಲಕ್ಷ್ಮಿ ಬೆಳಕಿಂಡಿಲೆ ಪಾರಾಗಿ ಹಾರಿ ಹೋಗ್ಯಾಳಂತ. ಈಗ ಡಂಕನಾಡ ದೈಗೊಂಡ ಗೌಡನ ಆನಿ ಅಂಬಾರಿ ಒಂಟಿಯ ಪಾಗ ಸಾಲ ಕುದುರಿ ಸಾಲದವಣಿ ಕಟ್ಟಿದಲ್ಲಿ ಚಟ್ಟನೆ ಸಿಡಿದು ಬಿದ್ದು ಸತ್ತು ಹೋಗ್ಯಾವಂತ. 16 ಎತ್ತ ಸತ್ತು ಕುಂಟೆತ್ತ ಕುರುಡುಕ್ವಾಣ ಉಳ್ದಾವಂತ. 16 ಲಂಬರು ಭೂಮಿ ಕಂಟಿ ಕುರಾಣಿ ಕಣಗಿಲ ಜಾಲಿ ಬಬ್ಬಲಿ ಹತ್ತಿ ಬೀಳು ಬಿದ್ದಾವಂತೆಪ್ಪ. ವಜ್ರ ವೈಡೂರ್ಯ ಕಲ್ಲಿನ ಹರಳಾಗಿ ಬಿದ್ದಾವಂತ. ಮುತ್ತು ಮಾಣಿಕ್ಯ ಮಣ್ಣು ಪಾಲಾಗ್ಯಾವಂತ. ಗೌಡನ ಮಡದಿಯ ಮೈ ಮ್ಯಾಗ 16 ತ್ಯಾಪಿ ಹಚ್ಚಿದ ಸೀರಿ ಬಂದೈತಂತ. ಒಟ್ಟಾರೆ ಹೇಳ್ಬೇಕಂದ್ರ ಡಂಕನಾಡ ದೈಗೊಂಡ ಗೌಡಗ ತೂಗು ಮಂಚ ಹರ್ಕೊಂಡು ಬಿದ್ದು ಮುರ್ಕೊಂಡು ಹೋಗೈತಂತ. ಈಗ ಗೌಡಗ ಹೊಟ್ಟಿಗೆ ಗತಿ ಇಲ್ಲದೆ ಪಟ್ಟಿಲೆ ನುಚ್ಚು ಕುಡಿಯುವಂತ ಎಳೆ ಬಂದೈತಿ. ಹೋಳಾಗ್ಲಾರ್ದಂತ ಹೊತ್ತು ಬಂದೈತಿ, ಕಡಿಗಾಗ್ಲಾರ್ದಂತ ಕುತ್ತು ಬಂದೈತಿ. ಕರುಣೆಯೊಳ ಕರೆಸಿದ್ದ ಬಂದ ಭಕ್ತಗ ಬರಿಗೈಯಿಂದ ಕಳಿಸದೆ ಆಶೀರ್ವಾದ ಮಾಡಿ ಪ್ರಸಾದ ಭಂಡಾರವನ್ನು ಕೊಟ್ಟು ಕಳಿಸಬೇಕು ಗುರುನಾಥ.
ಎಲ್ಲ ಬಾಳಪ್ಪ, ಇಂಥವ್ರಿಗೆ ಸಿರಿ ಸಂಪತ್ತ ಕೊಟ್ಟರೇನು ಬಿಟ್ಟರೇನು, ಕೊಟ್ಟಾಗ ಒಂದು ಕುಡಿದಿಲ್ಲದಾಗ ಒಂದು. ಇಂಥವ್ರಿಗೆ ನಂಬಬೇಡ ಬಾಳಪ್ಪ, ನಂಬಬೇಡ. ಏಕೆಂದರೆ ಡಂಕನಾಡ ದೈಗೊಂಡ ಗೌಡ ಬಿಂಕ ಬಿಡಲಾರದವ. ಸಿರಿ ಸಂಪತ್ತ ಬಂದಾಗ ಎಲ್ಲರನ್ನ ಮರೆತು ಬಿಡವ. ಈತ ದುರಂಕರಿಯನು ಮಾಳಪ್ಪ, ದುರಂಕರಿಯನು.
ಗುರುದೇವ, ದಯಮಾಡಿ ಹಾಗೆ ಮಾತನಾಡಬೇಡ ಗುರುದೇವ. ನಮ್ಮ ಮಠಕ್ಕೆ ಬಂದ ಭಕ್ತನು ಬರಿಗೈಯಿಂದ ಹೋಗುವುದೆಂದರೆ ಸರಿ ಅನಿಸಲಾರದು. ಬೇಗನೆ ಆತನಿಗೆ ವರಪ್ರಸಾದದ ಭಂಡಾರವನ್ನು ಕೊಟ್ಟು ಕಳಿಸಲೇಬೇಕು ತಂದೆ.
ಏ ಮಾಳಿಂಗರಾಯ, ದೈಗೊಂಡ ಗೌಡ ಮಂದಿ ಅಂತ ಮನಸ್ಸಿಯಲು ಕರಿಕುಲ ಗಾಣಿಗ ಸಮಾಜದಲ್ಲಿ ಜನಿಸಿದವ. ಹೊಡಗಿಗೆ ಅಂಜವನಲ್ಲ, ಏಟಿಗೆ ಮಡಿಲಾರದಂತವು, ತಲಿಬಾದ ಕೆಂಡದಂತ ವಜ್ರದ ಹೃದಯದಂತವ. ಇವನಿಗೆ ದೌಲತ್ತು ಕೊಟ್ಟರೆ ನಿನಗೂ ಒಳ್ಳೇದಲ್ಲ, ನನಗೂ ಒಳ್ಳೇದಲ್ಲ ಓ ಮಾಳಪ್ಪ.
ಗುರುದೇವ, ಇನ್ನು ಮುಂದೆ ಈತ ಯಾವ ತಪ್ಪು ಮಾಡಲಾರ. ತಪ್ಪು ಮಾಡಿದರೆ ಶಿಕ್ಷೆ ಕೊಡುವಿರಂತೆ. ದಯಮಾಡಿ ಬಂದ ಭಕ್ತನಿಗೆ ಬರಿಗೈಲಿ ಕಳಿಸಬೇಡ ಗುರುದೇವ. ಕರುಣೆಯುಳ್ಳ ಕರೆಸಿದ್ದ ವರಪ್ರಸಾದ ಕೊಟ್ಟು ಕಳಿಸಬೇಕು ತಂದೆ.
ನೋಡು ಮಾಳಪ್ಪ, ಇವನಿಗೆ ಸಿರಿ ಸಂಪತ್ತ ಕೊಟ್ಟರೆ ನಮಗೂ ಮರೆತು ಬಿಡುತ್ತಾನೆ. ಇವನು ದಾನ ಧರ್ಮ ಮಾಡವನಲ್ಲ, ಪರೋಪಕಾರ ಪುಣ್ಯದ ಕಾರ್ಯ ಮಾಡವನಲ್ಲ. ಇರಲಿ, ನೀನು ಹೇಳ್ತಿದಂತ ಹಾಗ ಸಿರಿ ಸಂಪತ್ತ ಕೊಟ್ಟರ ಗೌಡ ಏನೇನು ಮಾಡುತ್ತಾನೆಂಬುದೊಂದು ಗಟ್ಟಿ ಕೇಳಿಕೊಂಡು ಬಾ ಮಾಳಪ್ಪ.
ಆಗಲಿ ಗುರುದೇವ, ನಿಮ್ಮ ಆಜ್ಞೆಯಂತೆ ಕೇಳಿ ಬರುತ್ತೇನೆ. ಯಪ್ಪ.
ಹೇಳ್ರಿಪ್ಪ.
ಗೌಡರೇ, ನಿಮಗೆ ಹೋದ ಸಿರಿತನ ತಿರುಗಿ ಬಂದರೆ ಏನೇನು ಮಾಡ್ತೀರಿ ಅನ್ನೋದು ಮೊದಲು ಹೇಳ್ರಿ. ಯಾಕಂದ್ರ ನೀವು ಮಂದಿ ಅಂತವ್ರು ಅಲ್ಲಿ ಏನಪ್ಪ, ಬೆಂಕಿ ಅಂತವ್ರು. ಸಿರಿ ಕೊಟ್ಟ ಗುರುವಿನನ್ನೇ ಮರ್ತು ಬಿಡ್ತಿ ಅಂತ ನನ್ನ ಗುರು ಕರೆಸಿದ್ದ ಹೇಳಕತ್ತಾನ. ನಿನಗೆ ಸಿರಿತನ ಬಂದ ಮ್ಯಾಲ ನನ್ನ ಗುರುವಿಗೆ ಏನೇನು ಮಾಡ್ತೆ ಅನ್ನೋದು ಮೊದಲು ಹೇಳು, ಆ ಮ್ಯಾಲ ವರು ಕೇಳು.
ಯಪ್ಪ ಪೊನ್ನುಳ್ಗೌಡ ಪೂಜಾರಿ, ನಿಮ್ಮ ಪಾದ ಮುಟ್ಟಿ ಹೇಳ್ತೀನ್ರಿ. ಯಪ್ಪ, ನನಗ ಮೊದಲಿ ನಂಗ ಸಿರಿ ಸಂಪತ್ತ ತಿರುಗಿ ಬಂದರ ಕ್ವಾಣೂರು ಮಠದಾಗ ಗಂಜಿ ಡೇರ ಹೊಡಿಸ್ತೀನ್ರಿ. ಸುಣ್ಣ ಬಣ್ಣದ ಜೋರ ಬಿಟ್ಟು ತಳಿರು ತೋರಣ ಕಟ್ಟಿಸಿ ಕಬ್ಬಿನ ಹಂದರ ಹಾಕಿಸಿ ಬಾಳೆಯ ಕಂಬ ನಿಂದ್ರಿಸ್ತೀನ್ರಿ. ಏಳು ಮೂಲ ರಂಗ ಊಡಿ ಗುಂಡಾಡು ಪುಂಡ್ರಿಗೆ ಏಳ ಬಂಡಿ ಉಕ್ಕಿನ ಗುಂಡ ಮಾಡಿಸ್ತೀನ್ರಿ. 1000 ಅಲಗ ಮಾಡಿಸಿ ಹಲಗಿನ ಹಂದರ ಹಾಕ್ತೇನ್ರಿ. 1000 ಕಂಬಳಿ ಸಿದ್ಧರಿ ಕರೆಸಿ 700 ಭಂಡಾರ ಕೊಟ್ಟು 7 ದಿವಸದ ಕರಿ ಕಟ್ಟಿದ ಹಬ್ಬ ಹಾಕ್ತೀನ್ರಿ. ಅಪ್ಪ, ಬಂದ ಭಕ್ತಗ ಇಲ್ಲಲ್ ಬ್ಯಾಡ್ರಿ, ಹೊರ ಕೊಟ್ಟ ಕಳಸ್ರಿ ಗುರುನಾಥ, ಹೊರ ಕೊಟ್ಟ ಕಳಸ್ರಿ.
ಆಗಲಿ ಗೌಡರೇ, ನಾನಾದರೂ ನನ್ನ ಗುರು ಕರಿಸಿದ್ದೇಶ್ವರನಿಗೆ ಹೇಳಿ ನಿನಗೆ ಅಷ್ಟೈಶ್ವರ್ಯ ಸಿರಿಯ ಸಂಪತ್ತ ಕೊಟ್ಟು ಕಳಿಸುತ್ತೇನೆ. ಏಕೆಂದರೆ ನನ್ನ ಗುರುವಿನಲ್ಲಿ ಬೇಡಿದವರಿಗೆ ಬೇಡಿದ್ದೆ ನೀಡುವ ಶಕ್ತಿ ಇರುವುದು. ನೀನೇನು ಸಂಕೋಚ ಪಡಬೇಡ.
ಆಗಲ್ರಿಪ್ಪ.
ಯಪ್ಪ ಕರುಣೆಯುಳ್ಳ ಕರಿಸಿದ್ದೇಶ್ವರ ಗುರುವೇ, ಢಂಕನಾಡ ದೈಗೊಂಡ ಗೌಡನಿಗೆ ಹೋದ ಸಿರಿತನ ತಿರುಗಿ ಬಂದರೆ ಕ್ವಾಣೂರು ಮಠದೊಳಗ ಗಂಜಿ ಡೇರೆ ಹೊಡಿಸಿ ಏಳು ಮೂಲಿ ರಂಗ ಹೊಯ್ಸಿ ಗುಂಡು ಆಡುವ ಪುಂಡರಿಗೆ ಏಳು ಬಂಡಿ ಅಲಗ ಗುಂಡಗಳನ್ನ ಮಾಡಿಸಿ ಏಳೂರು ಭಂಡಾರಗಳನ್ನು ಕೊಡಿಸಿ ಅಗ್ನಿ ಕೊಂಡವನ್ನು ಹೂಡಿ 7 ದಿವಸದ ಕರಿ ಕಟ್ಟಿದ ಹಬ್ಬದ ಕಾರ್ಯ ಮಾಡುತ್ತೇನೆಂದು ಹೇಳುತ್ತಿದ್ದಾನೆ ಗುರುದೇವ. ದಯಮಾಡಿ ಬಂದ ಭಕ್ತನಿಗೆ ಬರಿಗೈಲಿ ಕಳಿಸದೆ ವರ ಪ್ರಸಾದದ ಭಂಡಾರವನ್ನು ಕೊಟ್ಟು ಕಳಿಸಲೇಬೇಕು ತಂದೆ.
ಆಗಲಿ ಮಾಳಪ್ಪ, ನಿನ್ನ ಇಚ್ಛೆಯಂತೆ ಆಗಲಿ. ಆ ಗೌಡರಿಗೆ ಮಹಾಪ್ರಸಾದ ಭಂಡಾರವನ್ನು ನೀನೆ ಕೊಡು. ಏಕೆಂದರೆ ಕರಿ ಕಟ್ಟಿದ ಹಬ್ಬ ಹಾಕುವುದು ಮರೆತು ಬಿಟ್ಟನು. ಬಹಳ ಎಚ್ಚರದಿಂದ ನಡೆಯಂತ ಹೇಳಿ ಕೊಡುವ ಮಾಳಪ್ಪ. ಭಂಡಾರವನ್ನು ತೆಗೆದುಕೋ, ಹಿಡಿ ಭಂಡಾರ ಕೊಟ್ಟು ಬಾ ಮಾಳಪ್ಪ.
ಆಗಲೇ ಗುರುದೇವ, ನಿಮ್ಮ ಆಜ್ಞೆಯಂತೆ ಹೇಳಿ ಭಂಡಾರವನ್ನು ಕೊಟ್ಟು ಬರುತ್ತೇನೆ.